ಹಬ್ಬದ ದಿನ ಬಂತು ಅಂದರೆ ಸಾಕು, ತುಂಬ ಅಂದರೆ ತುಂಬಾ ನೆನಪಾಗ್ತಾರೆ Appu ಅವರು. Appu ಅವರ ಅದ್ಭುತ ಕ್ಷಣ ನಿಜಕ್ಕೂ ಕೂಡ ಮರೆಯೋಕ್ಕೆ ಸಾಧ್ಯ ಇಲ್ಲ. ಹಬ್ಬದ ಟೈಮ್ನಲ್ಲಿ ಹಬ್ಬದ ಅಡುಗೆ ಸವಿಯೋದಾಗಿರ್ಬೋದು, ಲವಲವಿಕೆಯಿಂದ ಖುಷಿ ಖುಷಿಯಿಂದ ಉತ್ತಮವಾದಂಥ ಡ್ರೆಸ್ ಹಾಕಿಕೊಂಡು ಓಡಾಡುವುದು, ಆ್ಯಕ್ಟಿವ್ ಆಗಿ ಎಲ್ಲರನ್ನು ಮಾತನಾಡಿಸುವುದು ಎಲ್ಲವೂ ಕೂಡ ನೆನಪಿಗೆ ಬರುತ್ತೆ. Drithi ಅವರು ಕೂಡ ತಂದೆನ ತುಂಬ ಅಂದರೆ ತುಂಬಾ ಮಿಸ್ ಮಾಡ್ಕೊಳ್ತಾರೆ. ಸದ್ಯಕ್ಕೆ ಅವರು ಫಾರಿನಲ್ಲಿದ್ದಾರೆ, ಆದರೂ ಕೂಡ ತಂದೆನ ನಿತ್ಯ ನೆನಪು ಮಾಡ್ಕೊತಾರೆ. ನಿತ್ಯ ತಂದೆ ಫೋಟೋಗೆ ಪೂಜೆಯನ್ನು ಸಲ್ಲಿಸುವುದು, ನಮಸ್ಕರಿಸುವುದು, ವಾಲ್ಪೇಪರ್ ಆಗಿ ಕೂಡ ಇಟ್ಕೊಂಡಿದ್ದಾರೆ. ಒಂದು last video call recording footage ಅಂದರೆ ಫೋಟೋವನ್ನು ಕೂಡ ನೀವಿಲ್ಲಿ ನೋಡ್ತಾ ಇರ್ಬೋದು. ಅಪ್ಪುನ ತುಂಬಾ ಇಷ್ಟಪಡ್ತಾರೆ. ನಿತ್ಯ ವಿಡಿಯೋ ಕಾಲಲ್ಲಿ ಮಾತನಾಡಿಸ್ತಾ ಇದ್ರು Drithi ಅವರು. ಫಾರಿನಲ್ಲಿದ್ದಂಥ ಟೈಮ್ನಲ್ಲಿ Appu ನಮ್ಮನ್ನೆಲ್ಲ ಬಿಟ್ಟೋಗಿದ್ದು ಒಂದು ಡೇಟ್ ಕೂಡ ನೆನಪಿದೆ. ಪ್ರತಿಯೊಬ್ಬರು ಕೂಡ ನೋಡಿರ್ತಾರೆ. ಸುಮಾರು ಎರಡು ವರ್ಷಗಳು ಕಳೆದು ಹೋಯಿತು. Appu ನಿಜಕ್ಕೂ ಕೂಡ ಅಜರಾಮರ. ಪ್ರತಿ ಕ್ಷಣವೂ ಕೂಡ ನಾವು ಅಪ್ಪುನ ನೆನಪು ಮಾಡ್ಕೋತೀವಿ. ಅದರಲ್ಲೂ ಕುಟುಂಬದವರಂತೂ ಹಬ್ಬ ಬಂದರೆ ಸಾಕು, Appu ಅವರ ಬರ್ತಡೇ ಸಾಕು, ಆಮೇಲೆ ಮಾರ್ಚ್ ತಿಂಗಳಂತೂ ಏಪ್ರಿಲ್ ತಿಂಗಳಂತೂ ತುಂಬಾ ತುಂಬಾ ನೆನಪಾಗ್ತಾರೆ. ಸಾಕಷ್ಟು ಒಳ್ಳೆ ಕೆಲಸಗಳನ್ನ ಮಾಡಿದ್ರು Appu. Appu ಅವರ ಒಂದು ಕೆಲಸ ಈಗಲೂ ಕೂಡ ನಮ್ಮನ್ನ ಕಾಯ್ತಾ ಇದೆ. ತುಂಬಾನೇ ಇನ್ಸ್ಪಿರೇಷನ್ ಆಗಿದ್ದಾರೆ Appu. Appu ಅವರ ಒಂದು ದಾರಿ ಮತ್ತು ಮಾರ್ಗದಲ್ಲಿ ಅಶ್ವಿನಿ ಮೇಡಮ್ ಕೂಡ ಸಾಗ್ತಾ ಇದ್ದಾರೆ. ಮಗಳು Drithi ಅವರು ಕೂಡ ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ತಾರೆ. ಅವರು ಕೂಡ ತುಂಬಾ ಚೆನ್ನಾಗಿ ವ್ಯಾಸಂಗವನ್ನು ಕೂಡ ಮಾಡ್ತಾ ಇದ್ದಾರೆ. ತುಂಬಾ ಮಿಸ್ ಮಾಡ್ಕೊಳ್ತಾರೆ Appu ಅವರನ್ನ. ಬಹಳಷ್ಟು ರೀತಿಯಲ್ಲಿ Appu ಅವರ ಫೋಟೋ ಆಗಿರ್ಬೋದು, Appu ಅವರ ಸಿನಿಮಾಗಳನ್ನ ನೋಡುವುದಾಗಿರ್ಬೋದು, ಎಲ್ಲವನ್ನೂ ಕೂಡ ಮಾಡ್ತಾ ಇರ್ತಾರೆ. ಆಗಾಗ ತಾಯಿಗೂ ಕೂಡ ಕಾಲ್ ಮಾಡಿ ಸಮಾಧಾನ ಮಾಡ್ತಾರೆ. ತುಂಬಾ ಮಿಸ್ ಮಾಡ್ಕೊಂಡಂಥ ಟೈಮಲ್ಲಿ ಕಣ್ಣೀರು ಹಾಕಲು ಶುರು ಮಾಡ್ತಾರಲ್ಲ, ಆಗ ಅಶ್ವಿನಿ ಮೇಡಮ್ ಅವರು ಮಗಳಿಗೆ ಸಮಾಧಾನ ಮಾಡಿದ್ರೆ ಮಗಳು ಅಶ್ವಿನಿ ಮೇಡಮ್ಗೆ ಸಮಾಧಾನ ಮಾಡ್ತಾರೆ.